1 ಅವರೇ ಆಯಿತು. ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಹೇಳಿದ್ದೆ ಹೋದ ವಿಡಿಯೋದಲ್ಲೇ ನನಗೆ ಮತ್ತು ಶ್ರಾವಣಿಗೆ ಸೀರೆ ತೊಗೊಬಂದಿದ್ದೆ ಸ್ಟಿಚ್ ಮಾಡೋದಕ್ಕೆ ಅಂತೇಳಿ. ನಾನು ಬೇಗನೆ ಸ್ವಲ್ಪ ಸ್ಟಿಚ್ ಮಾಡಿ ಇಟ್ಕೊಬೇಕಿತ್ತು, ನನಗೇನು ಗೊತ್ತಿತ್ತು ಹೀಗಾಗುತ್ತೆ ಅಂತೇಳಿ. ಮಿಷಿನು ಸ್ವಲ್ಪ ಪ್ರಾಬ್ಲಮ್ ಆಯಿತು, ಏನಕ್ಕೆ ಅಂತಲೇ ಗೊತ್ತಿಲ್ಲ. ಯಾಕಂದರೆ ಸುಮಾರು ದಿವಸ ಆಯ್ತಲ್ಲ ರನ್ ಮಾಡಿ, ಹಾಗಾಗಿ ಸಿಕ್ಕಾಪಟ್ಟೆ ಜಾಮ್ ಆಗ್ತಾನೇ ಇತ್ತು. ಕೊನೆಗೂ ನನ್ನ ಒಬ್ಳಿಗೆ ಮಾತ್ರ ಬ್ಲೌಸ್ನ ಹೊಲ್ಕೊಂಡೆ. ಶ್ರಾವಣಿಗೆ ಒಂದು ಡ್ರೆಸ್ ಇತ್ತು, ಅದನ್ನೇ ಹಾಕೋಣ ಅಂತ ಹೇಳ್ಬಿಟ್ಟು ಅವಳದೇನು ಡ್ರೆಸ್ ಸ್ಟಿಚ್ ಮಾಡೋಕೆ ಹೋಗಲಿಲ್ಲ. ಇದನ್ನು ಸ್ಟಿಚ್ ಮಾಡೋಕ್ಕೆ ಸುಮಾರು ಒಂದು 5 ಅವರ್ ತೊಗೊಂಡಿದ್ದೀನಿ. ಯಾಕೋ ಸಿಕ್ಕಾಪಟ್ಟೆ ಥ್ರೆಡ್ ಕಟ್ ಆಗೋದು, ಜಾಮ್ ಆಗೋದು ಹಾಗೆ ಆಗ್ತಾಯಿತ್ತು. ಎಲ್ಲ ದೃಷ್ಟಿ ಆಗ್ಬಿಟ್ಟಿದೆ ಅನಿಸುತ್ತೆ. ಸುಮ್ಮ ತಮಾಷೆಗೆ ಹೇಳ್ದೆ ಅಷ್ಟೇ. ಮಿಷಿನ್ ಯಾವಾಗ್ಲೂ ಅಷ್ಟೇ, ನಾವು ರನ್ ಮಾಡಿ ಇಟ್ಕೊಂಡಷ್ಟು ಚೆನ್ನಾಗಿರುತ್ತೆ. ತುಂಬ ದಿನ ನಿಲ್ಲಿಸ್ಬಿಟ್ರೆ ಈ ಮಿಷಿನ್ನು ಅಷ್ಟೊಂದೆಲ್ಲ ಚೆನ್ನಾಗಿ ವರ್ಕ್ ಆಗಲ್ಲ. ಹಾಗಾಗಿ ರಾಗು ಬೇರೆ ಇರಲಿಲ್ಲ, ಮಿಷಿನ್ ಜಾಮ್ ಆಗ್ತಿತ್ತು ನನಗೆ. ಅವರು ಇದ್ದಿದ್ರೆ ಸ್ವಲ್ಪ ಅವ್ರು ರೆಡಿ ಮಾಡಿಕೊಡ್ತಾರೆ. ನಾನು ಸಿಂಗಲ್ ನೀಡ್ಲಲ್ಲಿ ನಾನು ಕೆಲಸನೇ ಮಾಡಿಲ್ಲ ಗಾರ್ಮೆಂಟ್ಸಲ್ಲಿ. ಮನೇಲಿ ಮಾತ್ರ ನಾನು ಸಿಂಗಲ್ ನೀಡ್ಲಲ್ಲಿ ಕೆಲಸ ಮಾಡಿರುವಂಥದ್ದು. ನಾನು ಸುಮಾರು ಒಂದು 5-6 ವರ್ಷ 7 ವರ್ಷನೇ ಕೆಲಸ ಮಾಡಿದ್ದೀನಿ. ಅಂದರೆ ಟೋಟಲ್ ಲೆಕ್ಕ ಹಾಕಿದ್ರೆ ಒಂದು 10 ವರ್ಷ ಆಗುತ್ತೆ. ಕಂಟಿನ್ಯೂಸ್ ಆಗಿ ಒಂದೇ ಫ್ಯಾಕ್ಟ್ರಿಲಿ ಒಂದು 6.75 ವರ್ಷ ಮಾಡಿದ್ದೀನಿ. ಅಲ್ಲಿ ನಾನು ಒಂದು ದಿವಸನೂ ಸಿಂಗಲ್ ನೀಡ್ಲಲ್ಲಿ ಕೆಲಸನ ಮಾಡಿದ್ದೇ ಇಲ್ಲ. ಹಾಗಾಗಿ ನನಗೆ ಸಿಂಗಲ್ ನೀಡ್ಲು ಹ್ಯಾಂಡ್ಲ್ ಮಾಡೋದು ಅಷ್ಟು ಗೊತ್ತಾಗಲ್ಲ. ಸ್ಟಿಚ್ ಮಾಡ್ತೀನಿ. ಇವಾಗ ಇವಾಗ ನಾನು ಸ್ವಲ್ಪ ಕಲಿತಾ ಇದ್ದೀನಿ. ಮಿಷಿನ್ದು ಏನೇ ಪ್ರಾಬ್ಲಮ್ ಇದ್ರೂ ಸ್ವಲ್ಪ ಸ್ವಲ್ಪ ನಾನೇ ರಿಪೇರಿ ಮಾಡ್ಕೊತೀನಿ. ಇಲ್ಲಾಂದರೆ ರಾಗು ಮಾಡಿಕೊಡ್ತಾರೆ, ಅವ್ರಿಗೆ ಗೊತ್ತು, ಅವ್ರಿಗೆ ಮಿಷಿನ್ನು ಬಗ್ಗೆ ಸ್ವಲ್ಪ ಜಾಸ್ತಿನೇ ಗೊತ್ತಿರೋದ್ರಿಂದ ಅವರು ಮಾಡಿಕೊಡ್ತಾರೆ. ಹಾಗಾಗಿ ನಂದೇ ಒಂದೇ ಒಂದು ಬ್ಲೌಸ್ನ ಸ್ಟಿಚ್ ಮಾಡೋಕ್ಕಾಯಿತು, ಶ್ರಾವಣಿಯಿಂದ ಸ್ಟಿಚ್ ಮಾಡೋಕ್ಕಾಗಲಿಲ್ಲ. ಇನ್ನು ನಾಳೆಗೆಲ್ಲ ನಾನು ಮನೆ ಕ್ಲೀನ್ ಮಾಡ್ಕೋಬೇಕು, ಹಾಗಾಗಿ ನಾಳೆಗೂ ಕೂಡ ಸ್ಟಿಚ್ ಮಾಡೋಕ್ಕಾಗಲ್ಲ. ಅದು ಅಲ್ಲದೆ ಸ್ವಲ್ಪ ಅಪರೂಪಕ್ಕೆ ಈ ಥರ ಮಿಷಿನ್ ಮೇಲೆ ಕೂತ್ಕೊಂಡ್ರೆ ಬ್ಯಾಕ್ ಪೇನ್ ಸಿಕ್ಕಾಪಟ್ಟೆ ಬಂದ್ಬಿಡುತ್ತೆ, ಆಗ್ತಾ ಇರಲಿಲ್ಲ. ಹಾಗಾಗಿ ಸ್ಟಿಚ್ ಮಾಡೋದೇ ಬೇಡ ಈ ವರ್ಷ ಅವಳಿಗೆ, ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡ್ರೆ ಆಗುತ್ತೆ ಅಂತೇಳಿ ಸುಮ್ಮನಾದೆ. ಇದು ಬೆಳಗ್ಗೆಗೆ ನೆಕ್ಸ್ಟ್ ಡೇಗೆ ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿ ಮಲ್ಕೊಂಡಿದ್ದು ತುಂಬ ಲೇಟ್ ಆಯಿತು. ಕೆಲಸ ಎಲ್ಲ ಆದಮೇಲೆ ನನಗೊಂದು ಎಂಗೇಜ್ಮೆಂಟ್ ಇತ್ತು. ಆ ಎಂಗೇಜ್ಮೆಂಟ್ಗೆ ಈ ಸೀರೆ ಹಾಕೊಳ್ಳೋಣ ಅಂತ, ಯಾಕಂದರೆ ಈ ಸೀರೆ ಬ್ಲೌಸು ನೀನೊಂದು ಸ್ವಲ್ಪ ದಪ್ಪ ಆಗ್ಬಿಟ್ರೆ ಆಗೋದೇ ಇಲ್ಲ. ಹಾಗಾಗಿ ಈ ಸೀರೆನೇ ಹಾಕೊಳ್ಳೋಣ ಅಂತೇಳಿ ಇದಕ್ಕೆ ಬ್ಯಾಂಗಲ್ಸ್ ರೆಡಿ ಮಾಡ್ಕೊತಾ ಇದ್ದೀನಿ. ನನಗೇನೋ ಒಂಥರ ಈ ಥರ thread bangles ಮಾಡ್ಕೊಂಡು ಹಾಕ್ಕೊಂಡ್ರೆ ತುಂಬ ಖುಷಿಯಾಗುತ್ತೆ. ಹಾಗಾಗಿ ಅದಕ್ಕೆ ಅಂತೇಳಿ ನಾನು ಮಾಡ್ಕೊತಾ ಇದ್ದೆ. ಹಾಗೆ ನಿಮಗೂ ಕೂಡ ತೋರ್ಸೋಣ ಯಾವ ಥರ ಮಾಡೋದು ಅಂತೇಳಿ ತೋರಿಸ್ತಾ ಇದ್ದೀನಿ. ಈ ಥರ ಒಂದು ಶೀಟು ಅಥವಾ ನೀವು ಎಕ್ಸಾಮ್ದು ಬೋರ್ಡ್ ಶೀಟ್ ಬರುತ್ತಲ್ಲ ಮಕ್ಕಳದು ರೈಟಿಂಗ್ ಪ್ಯಾಡು, ಆ ಥರದಲ್ಲೂ ಕೂಡ ಈ ಥರ ನೀವು ದಾರನ ಸುತ್ಕೋಬೇಕು. ಇದಕ್ಕೆ ನೀವು silk thread, ನಾವು ಏನು ಕುಚ್ಚು ಕಟ್ಟೋದಕ್ಕೆ ಯೂಸ್ ಮಾಡ್ತೀವಿ ಆ ಸಿಲ್ಕ್ ಥ್ರೆಡ್ನ ಯೂಸ್ ಮಾಡ್ಕೋಬೋದು. ನಿಮಗೆ ಕುಚ್ಚು ಕಟ್ಟಕ್ಕೆ ಬರುತ್ತೆ ಅಂದರೆ ಒಂದು ಥ್ರೆಡ್ಡಲ್ಲೇ ಒಂದು ಸೀರೆಗೆ ಕುಚ್ಚು ಕಟ್ಬೋದು, ಈ ಥರ ಬ್ಯಾಂಗಲ್ಸು ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ರೇಷ್ಮೆ ಸೀರೆಗಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಇವಾಗೆಲ್ಲ ಮಾರ್ಕೆಟಲ್ಲಿ ತುಂಬ ವೆರೈಟಿ ಬೀಡ್ಸ್ಗಳು ಬಂದಿದ್ದಾವೆ. ಅದರಲ್ಲಿ ನಿಮ್ಗೆ ಯಾವ ಥರ ಬೇಕಾದರೂ ಆ ಥರ ಮಾಡ್ಕೋಬೋದು. ನಾನು ಅವತ್ತು ಶಾಪಿಂಗ್ ಹೋಗಿದ್ನಲ್ಲ ಸೀರೆ ತರಕ್ಕೆ ಅಂತೇಳಿ, ಆವತ್ತೇ ಬೀಡ್ಸ್ ಎಲ್ಲ ತೊಗೊಬಂದಿದ್ದೆ. ನೋಡಿ, ಈ ಥರ ಕಟ್ ಮಾಡಿಕೊಂಡು ನಾವು ಫ್ಲ್ಯಾಟಾಗಿ ಮಾಡ್ಕೊಬೇಕು. ಇದಕ್ಕೆ ನಾನು ಫ್ಲ್ಯಾಟಾಗಿ ಮಾಡಿಕೊಂಡು ಈಗ ಬಳೆಗೆ ಗಮ್ ಹಾಕೊಂಡು ಅಂಟಿಸ್ಕೊತಾ ಇದ್ದೀನಿ. ಇದನ್ನು ನೀಟಾಗಿ ಅಂಟಿಸ್ಕೋಬೋದು. ಅಂದರೆ ಒಂದು ಒದ್ದೆ ಬಟ್ಟೆ ಮಾಡಿಕೊಂಡು ನಾವು ಗಮ್ಮು ಮುಟ್ಟಾದ್ಮೇಲೆ ಆ ಬಟ್ಟೆಲಿ ಸ್ವಲ್ಪ ಕೈ ಒರೆಸ್ಕೋಬೇಕು, ಇಲ್ಲ ಅಂದರೆ ಆ ಥ್ರೆಡ್ ಮೇಲೆಲ್ಲ ಕೂತಂಗೆ ಆಗ್ಬಿಟ್ಟಿರುತ್ತೆ ಗಮ್ಮು. ಅದಕ್ಕೆ ಇವಾಗ ಇದನ್ನು ನೀಟಾಗಿ ಸುತ್ಕೊಬರ್ಬೇಕು. ಅಂದರೆ ನಾವು ಫ್ಲಾಟಾಗಿ ಇಟ್ಕೊಂಡು ಸುತ್ತಬೇಕು, ಉಂಡೆ ಉಂಡೆ ಥರ ಮಾಡಿದ್ರೆ ಅಷ್ಟು ಚೆನ್ನಾಗಿ ಬರಲ್ಲ. ಈಗ ಇದನ್ನು ಫುಲ್ಲು ಫ್ಲಾಟಾಗಿ ಮಾಡಿಕೊಂಡು ಸುತ್ಕೊಂಬರ್ಬೇಕು. ನಾನು ಈಗಿನಿಂದ ಅಲ್ಲ, ಸುಮಾರು ವರ್ಷಗಳಿಂದನೂ ನಾನು ಥ್ರೆಡ್ ಬ್ಯಾಂಗಲ್ಸ್ನ ಮಾಡ್ತೀನಿ. ಅದ್ರ ಜೊತೆಗೆ ಜುಮ್ಕಿನೂ ಮಾಡ್ತಿದ್ದೆ, ಸರ ಆ ಥರದ್ದೆಲ್ಲ ನನಗೆ ಸ್ವಲ್ಪ ಈ ಥರದಲ್ಲೆಲ್ಲ ಇಂಟ್ರೆಸ್ಟ್ ಜಾಸ್ತಿ. ಹಾಗಾಗಿ ನಾನು ಈಗ ಒಂದು ಆಲೆ 6 ವರ್ಷ 7 ವರ್ಷದ ಹಿಂದೆನೇ ಥ್ರೆಡ್ ಬ್ಯಾಂಗಲ್ಸ್ನ ಮಾಡ್ತಿದ್ದೆ ನಾನು. ಇವಾಗ ಲಾಸ್ಟಿಗೆ ಬಂದು ಈ ಥರ ಗಮ್ ಹಾಕ್ಕೊಂಡು ಅದನ್ನು ಕಟ್ ಮಾಡ್ಕೊಬೇಕು. ಆ ಕಡೆ ಸೈಡ್ಗೂ ಗಮ್ ಹೋಗೋ ಥರ ಮಾಡ್ಕೊಳ್ಳಿ, ಯಾಕಂದರೆ ಕಟ್ ಮಾಡಿದ ತಕ್ಷಣ ಅದು ಪುಡಿ ಪುಡಿ ಆಗಿಬಿಟ್ರೆ ವೇಸ್ಟ್ ಆಗಿಬಿಡುತ್ತೆ. ಸ್ವಲ್ಪ ಗಮ್ಮು ಆ ಕಡೆಗೂ ಹೋಗೋ ಥರ ಮಾಡಿ ಹಾಕ್ಕೊಂಡ್ರೆ ಅದು ನೆಕ್ಸ್ಟ್ ಬ್ಯಾಂಗಲ್ಗೂ ಕೂಡ ಆಗುತ್ತೆ ಅಂತೇಳಿ ಈ ಥರ ನಾನು 2 ಬ್ಯಾಂಗಲ್ನ ರೆಡಿ ಮಾಡ್ಕೊಂಡಿದ್ದೀನಿ. ಸಾಕು, 2 ಕೈಗೆ ಸಿಂಪಲಾಗೆ ಇರಲಿ ಅಂತೇಳಿ. ನಾನು ಇಲ್ಲಿ ಗೋಲ್ಡ್ ಬೀಡ್ಸು, ಈ ಥರ ಬೀಡ್ಸಲ್ಲಿ ಸುಮಾರು ಡಿಸೈನ್ಗಳಿರುತ್ತೆ, ನಿಮಗೆ ಕ್ರಿಯೇಟಿವಿಟಿಗೆ ತಕ್ಕಾಗೆ ಮಾಡ್ಕೋಬೋದು. ಇದು 100 ಗ್ರಾಮ್ಗೆ 30 ರೂಪಾಯಿ ತೊಗೊತಾರೆ. ಆರಾಮಾಗಿ 2 ಬಳೆಗೆ ಮಾಡ್ಕೋಬೋದು. ಅದರಲ್ಲೂ ನೀವು ರೇಷ್ಮೆ ಸೀರೆಗಳಿಗೆ ನಾನು ಜಾಸ್ತಿ ರೆಫರ್ ಮಾಡ್ತೀನಿ ಅಂತ ಹೇಳ್ಬೋದು. ಯಾಕಂದರೆ ಕಲರ್ ಕರೆಕ್ಟಾಗಿ ಮ್ಯಾಚಿಂಗ್ ಆಗಿರುವಂಥ ಥ್ರೆಡ್ ಸಿಗುತ್ತೆ. ಯಾಕಂದರೆ ಎಲ್ಲ ಸೀರೆ ಕುಚ್ಚಿಗೆ ಯೂಸ್ ಮಾಡ್ತಾರಲ್ವ, ಹಾಗಾಗಿ ನಾನಿಲ್ಲಿ 3 ಬೀಡ್ಸ್ನ ಯೂಸ್ ಮಾಡಿ ಒಂದು ಡಿಸೈನ್ನ ಮಾಡ್ಕೊಂಡಿದ್ದೀನಿ. ಒಂದು ಆ ಕಡೆ ಬಂದರೆ ಒಂದು ಈ ಕಡೆ ಬರಲಿ ಅಂತೇಳಿ ಐಡಿಯಾ ಮಾಡಿಕೊಂಡು ಹಾಕೊತಾ ಇದ್ದೀನಿ. ಇದು ಓನ್ ಕ್ರಿಯೇಟಿವಿಟಿ, ನಿಮ್ಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೋಬೋದು. ಇಲ್ಲ ಆನ್ಲೈನಲ್ಲಿ ನೋಡಿದ್ರು ಕೂಡ ನಿಮಗೆ ಈ ಥರ ಡಿಸೈನ್ಗಳು ಸಿಗುತ್ತೆ, ಮಾಡ್ಕೊಬೋದು. ಹಾಗೆ ಈ ಬಳೆನ ನಾನು ಪ್ಯಾಸ್ಟಿಕ್ನ ಯೂಸ್ ಮಾಡ್ತಾ ಇದ್ದೀನಿ. ಇಷ್ಟು ಕಷ್ಟಪಟ್ಟು ಮಾಡಿರ್ತೀವಿ, ಗಾಜಿನ ಬಳೆಯಲ್ಲಿ ಮಾಡಿದ್ರೆ ಹೊಡೆದೋಗ್ಬಿಡುತ್ತೆ ಎತ್ತಾಕೋದ ತಕ್ಷಣ. ಹಾಗಾಗಿ ನಾನು ಇಲ್ಲಿ ಪ್ಲಾಸ್ಟಿಕ್ ಬ್ಯಾಂಗಲ್ಸ್ನ ಯೂಸ್ ಮಾಡಿದ್ದೀನಿ. ನಾನು ಇದನ್ನು ಇನ್ಸ್ಟಾಗ್ರಾಮಿಂದ ತರಿಸ್ಕೊಂಡಿದ್ದೆ 2 ಬಾಕ್ಸು. ಇದೇ ಥರ ನಾವು ಸುತ್ತ ರೌಂಡಕ್ಕೆ ಮಾಡಿಕೊಂಡು ಇವಾಗ ನಾನು ಸೆಂಟ್ರಿಗೆ ಒಂದು ಬೇರೆ ಥರ ಡಿಸೈನ್ ಮಾಡಿಕೊಂಡು ನಾನು ಒದ್ದೆ ಬಟ್ಟೆಲಿ ಅದ್ರ ಮೇಲೆಲ್ಲ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಒರೆಸ್ಕೊತಾ ಇದ್ದೀನಿ. ಯಾಕಂದರೆ ಆ ಸ್ಟೋನ್ಗಳ ಮೇಲೆಲ್ಲ ಗಮ್ ಕೂತ್ಬಿಟ್ಟಿರುತ್ತೆ, ಅದು ಒದ್ದೆ ಬಟ್ಟೆಲಿ ಒರೆಸಿದ್ರೆ ಸರಿ ಹೋಗುತ್ತೆ ಅಂತ. ನೀನು ಈ ಬ್ಯಾಂಗಲ್ಸ್ನ ನಾವು ನೀರಿಗೆಲ್ಲ ಹಾಕೋಂಗಿಲ್ಲ, ನಾವು ರೇಷ್ಮೆ ಸೀರೆನ ಯಾವ ಥರ ನೋಡ್ಕೊತೀವೋ ಅದೇ ಥರನೇ ನೋಡ್ಕೊಬೇಕು. ಯಾಕಂದರೆ ನಾವು ಗಮ್ ಹಾಕಿ ಎಣ್ಸಿರೋದ್ರಿಂದ ನೀರಿಗೆ ಹಾಕಿದ್ರೆ ಹೋಗ್ಬಿಡುತ್ತೆ ಅಂತೇಳಿ. ತುಂಬ ಚೆನ್ನಾಗಿರುತ್ತೆ ಈ ಥರದ್ದು, ಟ್ರೈ ಮಾಡಿ ನೀವು ಕೂಡ. ಒಂದ್ 2-3 ಸಲ ಹಾಳಾಗ್ಬೋದು, ಆಮೇಲೆ ಆಮೇಲೆ ಚೆನ್ನಾಗೇ ಬರುತ್ತೆ. ನಿಮ್ಮ ಮನೇಲಿ ಮಕ್ಳಿಗೆ ನಿಮಗೆ ಮಾಡಿಕೊಂಡ್ರೆ ಸಾಕು. ಹಾಗೆ ಇದು ಶ್ರುತಿಗೆ, ಪಕ್ಕದ ಮನೆ ಫ್ರೆಂಡ್ ಶ್ರುತಿಗೆ ಮಾಡ್ತಾಯಿದ್ದೀನಿ. ಯಾಕಂದರೆ ಅವತ್ತು ಅವರು ರೆಡ್ ಕಲರ್ ಡ್ರೆಸ್ ತೊಗೊಂಡಿದ್ದೀನಿ ನನ್ನ ಹಬ್ಬಕ್ಕೆ ಅಂತೇಳಿ ಅವರೇ ಮೆಟೀರಿಯಲ್ಸ್ನ ಇದನ್ನ ಸೆಲೆಕ್ಟ್ ಮಾಡಿದರು. ಅವ್ರಿಗೆ ಮಾಡೋಕ್ಕೆ ಬರುತ್ತೋ ಇಲ್ವೋ ಅಂತೇಳಿ ನಾನೇ ಮಾಡಿಕೊಟ್ಟೆ. ಬಟ್ ಏನಾಯಿತು ಅಂದರೆ ಬಳೆ ಸೈಜು ಅವ್ರಿಗೆ ದೊಡ್ಡದಾಯಿತು.
ಹಾಗಾಗಿ ನನ್ನ ಹತ್ರ ಬೇರೆ ನನ್ನ ಸೈಜ್ ಬಳೆ ಮಾತ್ರ ಇದ್ದಿದ್ದಲ್ವ, ಇನ್ನೊಂದು ನೋಡೋಣ, ಈ ಸ್ವಲ್ಪ ಬೀಡ್ಸ್ ಮಿಕ್ಕಿದೆ, ಅದರಲ್ಲಿ ಅವ್ರ ಸೈಜ್ ಆಗುವಷ್ಟು ಬಳೆ ಇಸ್ಕೊಂಡು ಒಂದು ಮಾಡಿಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಸಂಕ್ರಾಂತಿ ಹಬ್ಬದಲ್ಲಿ ಕೊಟ್ಟನಲ್ಲ, ಆವಾಗ ಗೊತ್ತಾಯಿತು ನನಗೆ. ಯಾಕಂದರೆ ಈ ವಾಯ್ಸ್ ಓವರ್ ಸಂಕ್ರಾಂತಿ ಹಬ್ಬ ಆದಮೇಲೆ ಮಾಡ್ತಾ ಇರೋದು. ಅದಕ್ಕೆ ಇವಾಗ ಎರಡು ಡಿಸೈನ್ ಬಳೆನೂ ಮಾಡಿದ್ದೀನಿ ನೋಡಿ. ನಾನು ಸಿಂಗಲ್ ಬಳೆನೂ ಕೂಡ ಮಾಡಿದ್ದೀನಿ, ಅದನ್ನು ಒಂದು ಥರ ಡಿಸೈನಾಗಿ ಮಾಡಿದ್ದೀನಿ. ಇದು ಒಂಟಿ ಬಳೆ, ಒಂದು ಕೈಗೆ ವಾಚ್ ಹಾಕ್ಕೊಂಡು ಒಂದು ಕೈಗೆ ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನೀವು ಸೀರೆಗೆ ಅಂತಲ್ಲ, ಡ್ರೆಸ್ಗೂ ಕೂಡ ಅಷ್ಟೇ. ಮೊದಲು ಬರ್ತಿತ್ತು ಸ್ಟೋನು, ಅದು ಬಟ್ಟೆ ಎಲ್ಲ ಕಿತ್ತಾಕ್ಬಿಡ್ತಿತ್ತು. ಇದು ಆ ಥರ ಆಗಲ್ಲ, ಇದು ಬಟ್ಟೆಗಳಿಗೆ ಹ್ಯಾಶ್ ಮಾಡೋದಾಗಲಿ ಏನೂ ಆಗೋದಿಲ್ಲ. ಇದು ತುಂಬ ಚೆನ್ನಾಗಿರುತ್ತೆ ನೋಡಿ. ನಾನು ಸೀರೆಗೆ ಮ್ಯಾಚ್ ಆಗೋ ಥರ ಮಾಡ್ಕೊಂಡಿದ್ದೀನಿ. ಹಾಗೆ ಸಂಕ್ರಾಂತಿ ಹಬ್ಬಕ್ಕೆ ನಾನು ಸೀರೆ ತೊಗೊಂಡಿದ್ದೀನಲ್ಲ, ಅದಕ್ಕೂ ಕೂಡ ಮ್ಯಾಚ್ ಆಗುತ್ತೆ ಮಧ್ಯದ್ದು ಬ್ರೌನ್ ಕಲರು. ಇದು ಒಂದೊಂದು ಬಳೆ ಹಾಕೋಬೋದು ಬೇಕಾದ್ರೆ ಸೀರೆಗಿಲ್ಲ ಅಂದರೆ ಒಂದು ಕೈಗೆ ವಾಚ್ ಹಾಕೊಂಡು ಇಷ್ಟು ಬಳೆನೂ ಒಂದೇ ಕೈಗೆ ಹಾಕೋಬೋದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿದೆ ಬಳೆ ಅಂತೇಳಿ. ಹಾಗೆ ನೀವು ಯಾರಾದರೂ ಬಳೆನ ಮಾಡ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ನೋಡೋಣ ಎಷ್ಟು ಜನಕ್ಕೆ ಈ ಬಳೆ ಮಾಡೋಕ್ಕೆ ಬರುತ್ತೆ. ಸುಮಾರು ಜನ ಮಾಡ್ತಾರೆ ಈಗ ಯೂಟ್ಯೂಬಲ್ಲೆಲ್ಲ ನೋಡಿಕೊಂಡು. ಇದೇ ಸೀರೆ ಬ್ಲೌಸು ಮತ್ತು ಸೀರೆಗೆ ಎರಡಕ್ಕೂ ಮ್ಯಾಚ್ ಆಗೋ ಥರ ನಾನು ಮಾಡ್ಕೊಂಡಿರುವಂಥದ್ದು. ಹಾಗೆ ಇದು ಹಬ್ಬಕ್ಕೆ ಅಂತ ತೊಗೊಂಡಿರುವಂಥದ್ದು ಸಿಂಪಲ್ ಸೀರೆ, ಇದಕ್ಕೂ ಕೂಡ ಎರಡು ಬ್ಯಾಂಗಲ್ ಮ್ಯಾಚ್ ಆಗುತ್ತೆ. ಹೇಗಿದೆ ನನ್ನ ಬಳೆ ಅನ್ನೋದನ್ನ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ ಆಯಿತಾ. ನನಗೂ ಖುಷಿಯಾಗುತ್ತೆ ಹೇಗಿರುತ್ತೆ ಅಂತ ಹೇಳಿದ್ರೆ ನೀವು. ಅಥವಾ ಈ ಥರ ಡಿಸೈನ್ಗಳಲ್ಲಿ ನಿಮ್ಗೆ ಯಾವುದಾದ್ರೂ ಬೇರೆ ಡಿಸೈನ್ ಬೇಕು ಅನ್ನೋದ್ರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅಷ್ಟರಲ್ಲಿ ನಾನು ಶ್ರಾವಣಿನ ಟ್ಯೂಷನಿಂದ ಕರ್ಕೊಂಡು ಬರೋಕ್ಕೆ ಅಂತ ಹೋಗಿದ್ದೆ. ನಮ್ಮ ಮನೆ ಒಂದು 4-5 ಮನೆಯಿಂದ ಒಂದು ಸ್ನೇಕ್ ಬಂದಿತ್ತು, ಅಂದರೆ ನಾಗರಾವು. ಅದನ್ನು ನಾನು ನೋಡಿದೆ, ಆ ಮೆಟ್ಲಿಂದ ಕೆಳಗಡೆ ಇಳಿತಾ ಇತ್ತು, ನೋಡಿದೆ. ಬಟ್ ಅದು ಎಲ್ಲೋಯ್ತು ಅಂತಲೇ ಸರಿಯಾಗಿ ಗೊತ್ತಾಗ್ತಿರ್ಲಿಲ್ಲ. ಹಾಗಾಗಿ ನಮ್ಮ ಬೀದಿಲಿರೋರೆಲ್ಲರೂ ಕಾಯ್ತಾಯಿದ್ರು, ಹಾವು ಎಲ್ಲೋಗಿದೆ, ಹಾವು ಎಲ್ಲೋಗಿದೆ ಅಂತೇಳಿ. ಎಲ್ಲರಿಗೂ ಗಾಬರಿ ಅಲ್ವಾ, ನಮ್ಮ ಬೀದಿಲಿ ಸುಮಾರು ಮಕ್ಕಳಿದ್ದಾವೆ, ಈಗ ಎಲ್ಲರೂ ಟ್ಯೂಷನಿಂದ ಬರ್ತಿದ್ದಾರೆ. ಹಾಗೆ ಅದು ಚೇಂಬರ್ ಹತ್ರ ಔತ್ಕೊಂಡ್ಬಿಟ್ಟಿತ್ತು.
ಅಲ್ಲಿ ನೋಡಿ, ಅಲ್ಲಿ ಶೈನಿಂಗ್ ಅಲ್ಲಿ ಅಲ್ಲಿ ಅಲ್ಲಿ
ಇದೆ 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 ಬಿಡಿ, ನೋ ಡೌಟ್. ನೀವು ಸೌಂಡ್ ಮಾಡಕ್ ಹೋಗ್ಬೇಡಿ.
ಕರೆಕ್ಟ್ ನೋಡಿದ್ರ ಆ ಚೇಂಬರ್ ಒಳಗಡೆನೆ ಹೋಗಿರ್ತದ, ಅಲ್ಲೊಂದ್ ಸ್ವಲ್ಪ
ಹಂಗೆ ಫೋಟೋ ತಗೊಳ್ಳಿ, ಮೆತ್ತ ತಗೊಳ್ಳಿ.
ಬಂದ್ಬಿಡಿ, ಇತ್ತ ಬಂದ್ಬಿಡಿ, ಅಲ್ಲೇ ಇರ್ಲಿ.
ಜಾಗ ಇತ್ತು.
ನೋಡ ನೋಡಿ, ಅಲ್ಲೇ ನೋಡ್ತಾವ್ ನೋಡ್ತಾ.
ಅಲ್ಲಿ ನೋಡಿ, ಅಲ್ಲಿ
ನಾಗರವ ಏನಾಗಲ್ಲ.
ದಪ್ಪಾಗಿದೆ ಸರ್.
ದಪ್ಪಗೈತೆ ಸರ್.
ನೋಡಿದ್ರಪ್ಪ, ಎಷ್ಟು ನಾಪಾಗಿ
ಅವ್ರೊಂಚೂರು ಮಿಸ್ ಆಗಿದ್ರೆ ಹೊರ್ಟೋಗೋದು ಕೆಳಕ್ಕೆ.
ಸದ್ಯ ಅಷ್ಟೊತ್ತಿಂದ ಅಲ್ಲಿಗೆ ಒಳಗೆ ಕೂತೈತೆ, ಒಳಗೆ ಹೋಗಿಲ್ಲ ಇಲ್ಲ ಅದು.
ಹೌದು, ಇಲ್ಲ ಅಂತಂದ್ರೆ ಕಷ್ಟ
1 ಅವರೇ ಆಯ್ತು.
ಜಾಸ್ತಿ ಆಯ್ತು.
ಜಾಸ್ತಿ ಆಯ್ತು. ಇವಾಗ ಎಷ್ಟು ಟೈಮ್?
7:15.
ಮಿಸ್ ಕಾಲ್ ಆಗಿತ್ತಲ್ಲ, ಅವಾಗಿಂದನೂ ಟ್ರೈ ಮಾಡ್ತೀನಿ.
1 ಅವರ್,
7:10 ನಾನು ಟ್ಯೂಷನ್ ಕರ್ಕ ಬರ್ಬೇಕಾದ್ರೆ.
ಏನಂತಂದ್ರೆ ಹೆಡೆ ಮುಚ್ಚಿದೆ ಅಷ್ಟೇನೆ, ಬಟ್ ತೆಗೆದ್ರೆ ಇನ್ನ ಕೋಪ ಬಂದಿಲ್ಲ ಅದಕ್ಕೆ ಪಾಪ.
ಅದ ಸರಳ ಮೇಲೆ ಇದ್ದಿದ್ ಕೆಳಗಡೆ ಇಳೀತು.
ಅಂದ್ರೆ ರಸ್ತೆ ದಾಟ್ಕೊಂಡು ಬಂದಲ್ಲಿ ಕೂತಿದೆ ಅದು. ಓ, ಮನೆ ಒಳಗೆ
ಇಲ್ಲ, ಈ ಮೆಟ್ಲು ಸರಳ ಐತಲ್ಲ ಅದ್ರ ಮೇಲೆ.
ಇಲ್ಲ ಇಲ್ಲ, ಏನೇನಾಗಿಲ್ಲ.
ಏನೋ ಸುತ್ಕೊಂಡಂಗ ಆಗಿದೆ ಅದಕ್ಕೆ.
ಏನೋ ಒಂಚೂರು ಆಗಿರುವಂಗೈತೆ ಮುಂದೆ.
ಆ ಕಡೆ ಏನೋ ಸ್ವಲ್ಪ ಟಚ್ ಆದಂಗೆ ಕಾಣ್ತದೆ. ಹುಷಾರ್ ಸರ್, ಹುಷಾರ್.
ಹಾಕ್ಬಿಡಿ ಸರ್ ಒಳಗಡೆ.
Pipe is behind you, so I have to.
ಹೊಂಟು.
ಕೋಪ ಬರ್ತಾರ ಇದಕ್ಕೆ, ಅದಕ್ಕೆ ಹೆಡೆ ತೆಗಿತಾ ಇಲ್ಲ.
ಹೋಗ್ಲಿ ಬಿಡಿ, ಕೂಲಾಗಿರ್ಲಿ, ನಾಳೆಗೆ ಹಬ್ಬ ಅಂತ. ಹೊರ್ಟೋಯ್ತು ಶ್ರುತಿ.
ಪ್ರೀತಮ್ಮ, ಇಲ್ಲಿ ಬಾರೋ ಈ ಕಡೆ.
ಆ ಕಡೆ ಕ್ಲೋಸ್ ಆಗೈತೆ.
ಪ್ರೀತಮ್ಮ.
ಈ ತರ ಮಾಡ್ಕೊಂಡ್ಬಿಟ್ಟವ್ರ.
ಅದು ಟೂ ವೀಲರ್ಗೆ ಇದೇ ಆರಾಮಾಗಿ ಕ್ಯಾರಿ ಮಾಡ್ಬೋದು. ಮತ್ತೆ ಈ ಚಾಕ್ಲೇಟ್ ಬಾಕ್ಸಸ್ ಅಂತಂದ್ರೆ ಏನಾಗುತ್ತೆ, ಟೆಂಪರೇಚರ್ ಡಬಲ್ ಆಗಿ ಒಳಗಡೆ ಉಸಿರು ಕಟ್ಟೋ ಚಾನ್ಸಸ್ ಇರುತ್ತೆ. ಇದಾದ್ರೆ ಸೇಫ್ ಆಗಿರುತ್ತೆ, ಬಿಸಿಲು ಕೂಡ ಏನಾಗಲ್ಲ.
Super super.
ಓಡಾಡ್ಲೇಬೇಕು.
ಇನ್ನೊಂದಿದೆ ಅದರಲ್ಲಿ, ಇನ್ನೊಂದು ಬಾಕ್ಸ್ ಇದೆ ಅಲ್ಲ ಸರ್ ಅದು?
ಇರುತ್ತಮ್ಮ, ಎಲ್ಲ ಸೈಜು ಮಕ್ಕಳೆಲ್ಲ ಕೇರ್ಫುಲ್ ಆಗಿ ಹಾವುಗಳು ಬರ್ತಾನೆ ಇರುತ್ತೆ, ಹಾವುಗಳನ್ನ ನಾವು ಸಂರಕ್ಷಣೆ ಮಾಡ್ತಾನೆ ಇರ್ತೀವಿ. ಹಾವುಗಳು ಜನಗಳ ಮನೆಗೆ ಯಾಕೆ ಬರುತ್ತೆ, ಯಾವಾಗ ಬರುತ್ತೆ, ಮತ್ತೆ ಹೇಗೆ ಬರುತ್ತೆ, ಮತ್ತೆ ಜನಗಳನ್ನ ಹೇಗೆ ರೆಸ್ಪಾಂಡ್ ಮಾಡ್ತಾರೆ, ಹಾಗೂ ನಮ್ಮಂತ ಸಂರಕ್ಷಕರ ಪಾತ್ರ ಈ ಒಂದು ಸಮಾಜದಲ್ಲಿ ಹಾವುಗಳ ಜೀವನ ಉಳಿಸೋದ್ರ ಜೊತೆಗೆ ಜನಗಳ ಜೀವನವನ್ನು ಉಳಿಸೋದ್ರಲ್ಲಿ ನಾವು ಎಷ್ಟು ಎಫರ್ಟ್ ಹಾಕಿ ಒಂದು ವರ್ಕನ್ನು ಮಾಡ್ತಿದ್ದೀವಿ. ಮತ್ತೆ ಹಾವುಗಳು ಈ ಒಂದು ಸಮಾಜದಲ್ಲಿ ಅಥವಾ ಇಕೋಸಿಸ್ಟಮ್ ಅಲ್ಲಿ ಅಥವಾ ಪರಿಸರದಲ್ಲಿ ಆಹಾರ ಸರಪಳಿಯಲ್ಲಿ ಎಂಥ ಒಂದು ಪಾತ್ರವನ್ನು ತಗೊಂಡಿದೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿ ಎಂಟೈರ್ ಆಗಿ ಒಂದು ಡಾಕ್ಯುಮೆಂಟ್ರಿ ಫಿಲ್ಮ್ ಅನ್ನು ಮಾಡ್ತಾ ಇದ್ವಿ. ಇದರಲ್ಲಿ ಮನುಷ್ಯರು ಮತ್ತೆ ಹಾವುಗಳ ಮಧ್ಯೆ ಇರ್ತಕ್ಕಂಥ ಒಂದು ಸಂಬಂಧ, ಒಟ್ಟಿಗೆನೆ ಈ ತರ ಮನೆಗಳ ಹತ್ತಿರ ಸುತ್ತಮುತ್ತನೇ ಈ ಹಾವುಗಳು ಜನಗಳು ಹೇಗೆ ವಾಸ ಮಾಡ್ತಾರೆ.
ಇಲ್ಲಿ ಅಪರೂಪಕ್ಕೆ ಹಾವುಗಳು ನೋಡೋದಲ್ವ, ಹಾಗೆ ಮಕ್ಳುಗಳು ತುಂಬ ಇರ್ತಾರೆ, ಆಟ ಆಡ್ತಿರ್ತಾರೆ ಅಂತ ಎಷ್ಟೊಂದು ಜನ ಹಾವು ನೋಡೋದಕ್ಕೆ ಬಂದಿದ್ರು ಅಂದರೆ ಸಿಕ್ಕಾಪಟ್ಟೆ ಜನ ಬಂದಿದ್ರು. ಹಾಗೆ ನೋಡಿ ಇಲ್ಲಿ ಹಸುಗೆ ನಾಳೆಗೆ ಹಬ್ಬ ಆಗಿರೋದ್ರಿಂದ ಗೆಜ್ಜೆ ಹಾಕಿ ಆಗಲೇ ಮೂಗ್ದಾರ ಹಾಕಿ ಎಲ್ಲ ಮಾಡಿದ್ದಾರೆ. ನಮ್ಮ ಕಡೆ ಎಲ್ಲ ನಮ್ಮ ಮದ್ದೂರು ಮಂಡ್ಯ ಸೈಡೆಲ್ಲ ಜಾಸ್ತಿ ಹಸುಗಳಿಗೆ ಹಬ್ಬ ಸಂಕ್ರಾಂತಿ ಅಂತಂದರೆ, ಸಿಟಿ ಅಂದರೆ ಎಳ್ಳು ಬೀರೋದು ಜಾಸ್ತಿ. ನಾವು ಚಿಕ್ಕವರಿದ್ದಾಗ ನಮ್ಮೂರಲ್ಲೆಲ್ಲ ಯಾವ ಎಳ್ಳು ಬೀರೋದು ಅದೆಲ್ಲ ಏನೂ ಇರಲೇ ಇಲ್ಲ. ದನ ಮೈ ತೊಳಿ, ಕುರಿ ಮೈ ತೊಳಿ, ಮಾರಮ್ಮನ ದೇವಸ್ಥಾನಕ್ಕೆ ಉಪಹಾರ ಮಾಡು, ಮಾಡ್ಕೊಂಡು ತಿನ್ನು, ಕಿಚ್ಚಾಯಿಸು ಅಷ್ಟೇ ಇದ್ದಿದ್ದು. ಇವಾಗ ಹಳ್ಳಿ ಕಡೆನೂ ಎಲ್ಲರೂ ಎಳ್ಳು ಬೀರೋ ಪದ್ಧತಿನ ಮಾಡ್ಕೊತಿದ್ದಾರೆ ಹೆಣ್ಮಕ್ಳಿರೋ ಮನೆಗಳಲ್ಲಿ. ಹಾಗೆ ರಾಗುನು ಕೂಡ ಬಂದರು ಅಷ್ಟೊತ್ತಿಗೆ, ಎಲ್ಲ ಶಾಪಿಂಗ್ ಎಲ್ಲ ಮಾಡಿಕೊಂಡು, ನೀನು ಬೆಳಗ್ಗೆ ಎಲ್ಲ ಹೋದರೆ ಆಗಲ್ಲ ಅಂತೇಳಿ ಹೂವು, ಅವರೆಕಾಯಿ, ಕಬ್ಬು ಬಾಳೆಹಣ್ಣು ಎಲ್ಲ. ಅದರಲ್ಲೂ ಅವರೆಕಾಯಿ ಅಂತೂ ಇವತ್ತು 100 ರೂಪಾಯಿ ಅಂತೆ ಕೆಜಿ. ಅದರಲ್ಲೂ ಎಲ್ಲ ಹುಳ ಅಂದರೆ ಹುಳ, ಅಲ್ಲಿ ಕಾಯೇ ಇರಲಿಲ್ಲ ಅಂತಲೇ ಹೇಳ್ಬೋದು, ಅಷ್ಟು ರೈಟ್ ಆಗಿದೆ. ಬಾಳೆಹಣ್ಣು ಎಲ್ಲ ಬೇಕಿತ್ತಲ್ಲ, ಎಲ್ಲನೂ ಕೂಡ ತಂದುಕೊಟ್ರು. ಎಲ್ಲ ಎತ್ತಿಟ್ಬಿಟ್ಟು ಸ್ವಲ್ಪ ಕೆಲಸ ಆಲ್ರೆಡಿ ಮುಗಿಸಿದ್ದೀನಿ. ನೀನು ಬೆಳಗ್ಗೆ ಎದ್ದೇ ಮಾಡೋಣ ಅಂದ್ಕೊಂಡಿದ್ದೀನಿ. ಇಷ್ಟೊತ್ತಲ್ಲೇನು ಬಾಗಿಲು ತೊಳೆಯೋದೆಲ್ಲ ಏನು ಬೇಡ, ಹೆಂಗಿದ್ರು ರಜಾ ಅಲ್ವಾ, ಹಬ್ಬ ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂತೇಳಿ ಬೆಳಗ್ಗೆಗೆ ಮಾಡ್ಕೊತೀನಿ. ಬಳೆ ಮಾಡೋಕ್ಕೆ ಕೂತಿದ್ನಲ್ಲ, ಇವತ್ತು ಸ್ವಲ್ಪ ಬ್ಯಾಕ್ ಪೇನ್ ಜಾಸ್ತಿ ಆಯಿತು. ಅದಕ್ಕೆ ನಾನು ಸ್ಟಿಚಿಂಗ್ ಆಗಲಿ ಬಳೆ ಆಗಲಿ ಏನು ಮಾಡೋಕ್ಕೆ ಹೋಗ್ತಾಯಿಲ್ಲ. ಸ್ವಲ್ಪ ನಾವು ಹೈಟ್ ಇರೋದ್ರಿಂದ ಬ್ಯಾಕ್ ಪೇನ್ ಒಂದು ಸಲ ಬಂತು ಅಂದರೆ ಅದು ಹೋಗೋದಕ್ಕೆ ಕಷ್ಟ ಅಂತಲೇ ಅನ್ಬೋದು. ಹಾಗೆ ಸಕ್ಕರೆ ಹೆಚ್ಚು ಎಲ್ಲ ನಾನೇ 2 ಕೊಬ್ಬರಿ ಇತ್ತು, ನಾನೇ ಕೊಬ್ಬರಿ ಕಟ್ ಮಾಡಿ ಬೆಲ್ಲ ಕಟ್ ಮಾಡಿದ್ದೀನಿ. ನಿನ್ನ ಕಡಲೆ ಬೀಜ ಎಲ್ಲ ನಾಳೆಗೆ ಹುರಿದು ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದು. ನಾನು ಹಿಂದಿನ ದಿನ ಕಡಲೆ ಬೀಜ ಎಲ್ಲ ಹುರಿದು ಮಿಕ್ಸ್ ಮಾಡ್ಕೊಳ್ಳಲ್ಲ, ಹಬ್ಬದ ದಿನನೇ ಮಾಡ್ಕೊತೀನಿ. ಇವಾಗ ಸ್ವಲ್ಪ ಅವರೆಕಾಯಿ ಎಡಿಯೋದಿದ್ರೆ ಎಡ್ಕೊಂಡ್ಬಿಡ್ತೀನಿ, ಯಾಕಂದರೆ ಬೆಳಗ್ಗೆ ಸಾಂಬಾರು ಮಾಡೋದಕ್ಕಾಗುತ್ತೆ, ಇಲ್ಲ ಪಲಾವ್ಗೆ ಸ್ವಲ್ಪ ಹಾಕೋಣ ಅಂತ. ಬೇಯಿಸಿ ಸಿಹಿ ಪೊಂಗಲ್ಲು ಖಾರ ಪೊಂಗಲ್ ಮಾಡೋಣ ಅಂದ್ಕೊಂಡೆ. ಮನೇಲಿ ಖಾರ ಪೊಂಗಲ್ ಬೇಡ ಅಂತಂದರು, ಹಾಗಾಗಿ ದೇವ್ರ ನೈವೇದ್ಯಕ್ಕೆ ಸ್ವಲ್ಪ ಸಿಹಿ ಪೊಂಗಲ್ ಮಾಡಿಕೊಂಡು ಖಾರ ಇದು ಪಲಾವ್ ಮಾಡೋಣ ಅಂತೇಳಿ ಪ್ಲ್ಯಾನ್ ಮಾಡಿಕೊಂಡು ಈಗ ಅವರೆಕಾಯಿ ಹಿಡಿದ್ಬಿಟ್ಟು ಇನ್ನು ಇವತ್ತಿನ ಊಟಕ್ಕೆ ಉಪ್ಸಾರು ಪಲ್ಯ ಮತ್ತು ಅನ್ನ ಸಾಂಬಾರೆಲ್ಲ ಮಾಡ್ಕೊಂಡಿದ್ದೆ. ಹಾಗೆ ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಸಪೋರ್ಟ್ ಮಾಡಿ. ಇನ್ನು ನೆಕ್ಸ್ಟ್ ವಿಡಿಯೋ ಹಬ್ಬದ ವಿಡಿಯೋ ಹಾಕ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.